ಆಗಿದೆ. ಅದನ್ನು ಸಹಿತ ಇನ್ನೊಂದು ಕಾರ್ಯಕ್ರಮ ಬದಾಮಿ ತಾಲೂಕಿನ ಹಳ್ಳಿ ಒಳಗೆ ಮಾಡಬೇಕನ್ನುವಂಥ ಇಚ್ಛೆ ಇದೆ ನನಗೆ. ಸರಿ, ಇಲ್ಲಿ ಮಾಡಿದ್ದೀವಿ, ಅದನ್ನು ಬದಾಮಿ ತಾಲೂಕಿನ ಹಳ್ಳಿ ಒಳಗೆ ಮಾಡಬೇಕಂತ ಇಚ್ಛೆ ಇದೆ. ಅದು 35,000 ಒಟ್ಟು ಚಿಲ್ಲರೆ ಎಕರೆ ನೀರಾವರಿ, ಎಲ್ಲೆಲ್ಲಿ ನೀರಾವರಿಯಿಂದ ಪ್ರದೇಶ ವಂಚಿತ ಆಗಿದೆ ಆ ಭಾಗಕ್ಕೆ ನೀರು ಕೊಡ್ಬೇಕನ್ನುವಂಥದ್ದು. ಈಗಾಗಲೇ ತೋಟಗೇರಿ ಅವರು ಹೇಳ್ದಂಗೆ 20 ವರ್ಷ ಆಯಿತು ನಮ್ಮ GRBC ಪ್ರಾರಂಭ ಆಗಿ. ಅಲ್ಲಿಂದ ಗೋಕಾಕ್ ಹಿಡ್ಕಲ್ ಡ್ಯಾಮ್ನಿಂದ ನೀರು ತರಬೇಕಾದ್ರೆ ಅದು ಶಿವನ ಜಡಿ ಒಳಗಿನ ಗಂಗೆಯನ್ನು ತರಲಿಕ್ಕೂ ಸಾಧ್ಯ ಇದೆ ವಿನ ಅಲ್ಲಿಂದ ನೀರು ತರೋದು ಸಾಧ್ಯ ಆಗಿಲ್ಲ ಅನ್ನುವಂಥ ಮಾತನ್ನು ಈ 2 ವರ್ಷದೊಳಗೆ, ಹಿಂದಿನ ಅವಧಿಯೊಳಗೆ ತರ್ತಿದ್ವಿ ನಾವು, ಬರ್ತಿತ್ತು ನೀರು ತಂದಿದ್ದೀವಿ. ಈ ಅವಧಿಯೊಳಗೆ ನಮ್ಗೆ ತರಲಿಕ್ಕೆ ಆಗಲಿಲ್ಲ. ಅದಕ್ಕೆ ಕಾರಣ ಏನಂದ್ರೆ ಯಾವುದೇ ಕಾಲುವೆ, ಮುಖ್ಯ ಕಾಲುವೆ ದುರಸ್ತಿ ಇಲ್ಲ, ಸಿಕ್ಕಾಪಟ್ಟಿ ಡ್ಯಾಮೇಜ್ ಮಾಡಿದ್ದಾರೆ. ಒಂದು ಹೊಳಿಗೆ ಹೋದಷ್ಟು ನೀರು ಕಾಲುವೆಗಳ ಮುಖಾಂತರ ಹೋಗ್ತೈತಿ. ಎಷ್ಟ ನೀರು ಬಿಡಿಸಿ ಪಾಪ ಸತೀಶ್ ಜಾರಕಿಹೊಳಿ ಅವ್ರು ಸಾಕಷ್ಟು ಸಹಾಯ ಮಾಡಿದ್ರೆ ನಮ್ಗೆ ನೀರು ಕೊಡ್ಬೇಕಂತ ತಿಳ್ಕೊಂಡು ಅವ್ರದ್ದು ಕೈ ಮೀರ್ತಿಸ್ತಾರೆ. ಪಾಟೀಲ್ ನಾನು ನಿಸ್ಸಹಾಯಕಾಗಿನ ಅನ್ನುವಂಥ ಶಬ್ದ ಒಮ್ಮೆ ಅವ್ರ ಬಾಯಿಂದ ಬಂತು ಅನ್ನುವಂಥ ಮಾತು. ಈ ಭಾಗಕ್ಕೆ ನೀರು ಕೊಡಿಸ್ಬೇಕನ್ನುವಂಥ ಇಚ್ಛಾ ಇದ್ದು ಎಲ್ಲ ರೈತರಿಗೆ ಪೊಲೀಸರಿಗೆ ಹೇಳಿ ಕೊಡಿಸ್ಬೇಕಂದ್ರೂ ಸಹಿತ ನಮಗೆ ನೀರು ಬಂದ್ಬಿಟ್ಲ. ಈಗಂತೂ 1ನೇ ತಾರೀಕಿಗೆ ಬಿಟ್ಟಿದ್ರು 10 ದಿವಸ ಒಂದು ಹನಿ ನೀರು ಬಂದಿಲ್ಲ, ಮುಧೋಳಕ್ಕೂ ಬಂದಿಲ್ಲ, ನಮಗೂ ಬಂದಿಲ್ಲ. ಅದಕ್ಕೆ ಇದನ್ನು ವಿಚಾರ ಮಾಡ್ಕೊಂಡನ ಈ ಯೋಜನೆಗಳನ್ನ ಮಾಡ್ಬೇಕನ್ನುವಂಥ ದೃಷ್ಟಿಕೋನ ಇಟ್ಕೊಂಡು ಇವತ್ತು ಯೋಜನೆ ನಮ್ಮ ಸರ್ಕಾರ ಮಂಜೂರು ಮಾಡಿದೆ ಅನ್ನುವಂಥ ಮಾತನ್ನು ಹೇಳಿಕ್ಕೆ ಇಚ್ಛಾ ಮಾಡ್ತೀನಿ ನಾನು. ಆಮೇಲೆ ಇದ್ರ ಜೊತೆ ಜೊತೆಗೆ ನಮ್ಮ ಕಾಡ್ರಕೊಪ್ಪ ಏತ್ ನೀರಾವರಿ ಅದು ಸಹಿತ ಮಂಜೂರಿ ಆಗಿದೆ, ಬೋರ್ಡ್ ಅಪ್ರೂವಲ್ ಆಗಿದೆ, ಟೆಂಡರ್ ಆಗಿದೆ, ಕಾಂಟ್ರಾಕ್ಟರ್ನು ಫಿಕ್ಸ್ ಆಗಿದೆ, ಫೈನಾನ್ಷಿಯಲ್ ಬಿಡ್ನೊಳಗಿದೆ. ಅದು ಬೇಗನೆ ಕೆಲಸ ಪ್ರಾರಂಭ ಮಾಡಲಿಕ್ಕೆ ನನ್ನ ಅಂದಾಜು ಮೇ ತಿಂಗಳದೊಳಗೆ ಅದಕ್ಕೂ ಸಹಿತ ಭೂಮಿ ಪೂಜೆ ಮಾಡಿಸ್ತೀವಿ ಅನ್ನುವಂಥ ವಿಶ್ವಾಸ ನನ್ನಲ್ಲಿ ಇದೆ ಅನ್ನುವಂಥ. ಇದ್ದಾರೆ ಕೊಟ್ಟಿಗೆ ನೀವು ಹೋಗ್ಕೊಡ್ದ ಅದೊಂದು ಭೂಮಿ ಪೂಜೆ ಆಗಬೇಕು. ಅದೇ ಫೈನಾನ್ಸ್ ಬಿಡ್ಡಿ ಕಳ್ಸಿರಿ. ಒಟ್ಟು ಮೇ ನೀವು ರಿಟೈರ್ಡ್ ಆಗ್ಕೊಡ್ದ ಅದು ಒಂದು ಪೂಜೆ ಆಗಬೇಕು. ಮೇದಾಗೋದಲ್ಲ ರಿಟೈರ್ಡ್ ಆಗೋದು. ನಮ್ಮ ಎಳ್ಳುಗುತ್ತಿಯವ್ರು ಹಳೆಯರಿ ಇವ್ರಿ, GG ನಮ್ಮ ex-MLA ಅವ್ರ ಹಳೆಯ. ಅದಕ್ಕೆ ಎರಡು ಯೋಜನೆ ಅದು ಅಂದ್ರೆ ಬಾದಾಮಿ ತಾಲೂಕು, ಬಾಗಲಕೋಟೆ ತಾಲೂಕಿನ ನೀರಾವರಿಯಿಂದ ವಂಚಿತವಾದಂಥ ಪ್ರದೇಶಕ್ಕೆ ಅಲ್ಲಿ ಕಟಗೇರಿ ಒಂದು ನಮ್ಮ ಇದ್ರೊಳಗೆ ನಮ್ಮ ಕ್ಷೇತ್ರದಾಗ ಬರಂಗಿಲ್ಲ, ಇದು ಕಟಗೇರಿ ಒಂದು ನಮ್ಮ ಕ್ಷೇತ್ರ ಬರಂಗಿಲ್ಲ. ಆದ್ರೆ ಅವ್ರು ಯಾವತ್ತೂ ಕೈ ಹಿಡ್ತಾ ಇದೀವಿ ನಾವು, ಕೆರೆಯನ್ನು ತುಂಬಿಸಿದೀವಿ, ರೋಡು ಮಾಡಿದೀವಿ, ಮತ್ತೆ ಈಗ ನೀರಾವರಿ ಮಾಡಕತ್ತಿದೀವಿ, ಹೌದಲ್ರಿ?
ರೈಟ್. ಅದಕ್ಕೆ ರೈತರಿಗೆ ಏನ್ ಬೇಕ್ರಿ? ಒಂದು ನೀರು ಬೇಕು, ಒಂದು ವಿದ್ಯುತ್ ಬೇಕು, ಸಮಯಕ್ಕೆ ಸರಿಯಾದ ಮಳೆ ಬೇಕು, ಹವಾಮಾನ ಚೆನ್ನಾಗಿರ್ಬೇಕು. ಇವು ಅದು ಅಂದ್ರೆ ಯಾವ ದೇವರು ಸಹಿತ ನಮ್ಗೆ ನೆನಪಾಗೋದಿಲ್ಲ, ಯಾವ ಸರ್ಕಾರ ನೆನಪಾಗೋದಿಲ್ಲ, ಯಾವ ರೈತನು ಸಹಿತ ಇಷ್ಟು ಒಳ್ಳೆ ಬೆಲೆ ಬಂತಂದ್ರೆ ಯಾರು ಸಾಲ ಸೂಟ್ ಮಾಡ್ರಿ, ನಮ್ಮ ಬಡ್ಡಿ ಮನ್ನಾ ಮಾಡ್ರಿ, ಯಾರು ಕೇಳಕ್ ಹೋಗೋದಿಲ್ಲ. ಇದು ಇಂಥ ವ್ಯವಸ್ಥೆ ನೋಡ್ಕೊಂಡ ಇವತ್ತು ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಕಡೆ ನೀರಾವರಿಗೆ ಒತ್ತು ಕೊಡ್ಲಿಕ್ಕೆ ಹತ್ತಿದ್ದಾರೆ, ಇನ್ನೊಂದು ಕಡೆ ನಮ್ಮ ಸತೀಶ್ ಜಾರಕಿಹೊಳಿ ಅವರು ರಸ್ತೆಗಳಿಗೆ ಒತ್ತು ಕೊಡ್ಲಿಕ್ಕೆ ಹತ್ತಿದ್ದಾರೆ, ಇನ್ನೊಂದು ಕಡೆ 5 ಗ್ಯಾರಂಟಿಗಳನ್ನ ಕೆಲವೊಮ್ಮೆ ಟೀಕಾ ಮಾಡ್ತಾರೆ, ಸರ್ಕಾರ ದಿವಾಳಿ ಆಯಿತು, ಸರ್ಕಾರದವ್ರು ದುಡ್ಡಿಲ್ಲ ಏನ್ರಿ, ಆ ನಂತರ ಸರ್ಕಾರ ಖಜಾನೆ ಖಾಲಿಯಾಗಿದೆ ಅನ್ನುವಂಥ ಮಾತನ್ನು ಹೇಳ್ತಾರೆ ಇವರು. ನಾ ಕೇಳ್ತೇನೆ ಸ್ವಾಮಿ, ನೀವೇನು ಬಿಟ್ಟು ಹೋಗಿರಿ ನಮಗೆ? BJP ಸರ್ಕಾರದವ್ರು ನಮಗೇನು ಬಿಟ್ಟು ಹೋಗಿರಿ? 2,09,000 ಕೋಟಿ ರೂಪಾಯಿ ಸಾಲ, ಒಂದೇ ಒಂದು ಇಲಾಖೆದ್ದು 30,000 ಕೋಟಿ ರೂಪಾಯಿ ಏನೂ ಒಂದು ಪೈಸಾ ಇರ್ಲಾರ್ದನ ಇಲೆಕ್ಷನ್ ಟೈಮ್ದೊಳಗೆ ಪೂಜಾ ಮಾಡಿ ಎಲ್ಲ ಮಾಡಿ, ನಿಮಗೆಲ್ಲರಿಗೂ ಅನುಭವ ಇದೆಯಲ್ಲ, ಪೂಜಾ ಮಾಡಿ ಹೇಳಿ ಹೋಗಿಬಿಟ್ರಿ. ಈಗ ಸಾಲ ಯಾರು ತೀರ್ಸೋರು? ಅದನ್ನು ಮನೆಯೊಳಗೆ ಅಪ್ಪ ಸಾಲ ಮಾಡಿದ್ರೆ ನಾವು ತೀರ್ಸ್ಬೇಕಲ್ಲ ಮಕ್ಕಳು. ಹಂಗ ಸರ್ಕಾರ ಸಾಲ ಪದ್ಧತಿ ಅದು. ಅವ್ರು ಏನೋ ತಪ್ಪು ಮಾಡಿರ್ಲಿ, ಏನೇ ಮಾಡಿರ್ಲಿ, ಸಾಲ ಇಟ್ಟು ಹೋಗ್ಯಾರ ತೀರ್ಸೋದು ಮುಂದಿನ ಸರ್ಕಾರದ್ದು. ನಾವು ಈ ಸರಿ ಸಾಲ ಇಟ್ಟು ಹೋದ್ರೆ ಮುಂದಿನ ಮಂದಿ ಆ ಸರ್ಕಾರ ಜವಾಬ್ದಾರಿ ಬರ್ತೈತೆ. ಆದ್ರೆ ಹಿಂಗೂ ಅಧ್ವಾನಾಗಿ ಅವರು ಮಾಡಿ ಹೋಗಬಾರ್ದಾಗಿತ್ತು. ಈಗ ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ಮೊನ್ನೆ ಬಜೆಟ್ನ ಅಧಿವೇಶನದಲ್ಲಿ ಹೇಳಿದ್ದಾರೆ. ಏನು ಹೇಳ್ಯಾರಪ್ಪ ಅಂದ್ರೆ, ಮುಂದಿನ ಬಜೆಟ್ಟು ಸರ್ಪ್ಲಸ್ ಅಂದ್ರೆ ಹೆಚ್ಚಿಗೆ ದುಡ್ಡು ಇಟ್ಟು ನಾನು ಬಜೆಟ್ ಮಂಡನೆ ಮಾಡ್ತೀನಿ ಅನ್ನುವಂಥ ಮಾತನ್ನ ವಿಧಾನಸಭೆಯೊಳಗೆ ಹೇಳಿದ್ದಾರೆ. 16 ಬಾರಿ ಬಜೆಟನ್ನು ಮಂಡಿಸಿದಂಥ ಏಕೈಕ ಮಂತ್ರಿ ಅನ್ಬೋದು, ಮುಖ್ಯಮಂತ್ರಿ ಅನ್ಬೋದು, ಯಾರಾದರೂ ಇದ್ರೆ ಅದು ಸಿದ್ದರಾಮಯ್ಯನವರು ಒಬ್ಬರೇ ಅನ್ನುವಂಥ ಮಾತನ್ನು ಹೇಳ್ತೀನಿ.